ಮೇಡಮ್, ಈಗ ಎಲೆಕ್ಟ್ರಿಕಲ್ ಬಸ್ಗಳನ್ನ ತಗೊಬಂದಿದ್ದಾರೆ, ನಾವು ಅದನ್ನು ಸ್ವಾಗತ ಮಾಡಿದ್ದೀವಿ. ಬೆಂಗಳೂರು ಎಲೆಕ್ಟ್ರಾನಿಕ್ ಬ ಎಲೆಕ್ಟ್ರಾನಿಕ್ ಬಸ್ಗಳಿಂದ ಏನು ವಾಯು ಮಾಲಿನ್ಯ ಆಗ್ತೈತೆ ಅದನ್ನು ತಪ್ಪಿಸ್ಬೇಕು ಅಂತ ತಗೊಬಂದಿದ್ದಾರೆ. ಆದರೆ ತಂದಿರತಕ್ಕಂಥದ್ದು ಸಂಸ್ಥೆಯಲ್ಲಿ ಭಾರ ಭಾಳ ಚಾಲಕರುಗಳಿಗೆ ತೊಂದರೆ ಆಗ್ತೈತೆ, ಮತ್ತು ಅವ್ರ ಕೈಲಿ ಆಪ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತೇನು ಸ್ವಿಚ್ಚು ಮತ್ತು ಟಾಟಾದವರು ಗಾಡಿಗಳ ತಂದು ಬಿಟ್ಕೊಂಡಿದ್ದಾರೆ. ಎವ್ರಿ ಡೇ ಹತ್ತರಿಂದ ಹದಿನೈದು ಪರ್ಸೆಂಟು ಚಾಲಕರ ಕೊರತೆ ಇದೆ. ಆದರೆ ಅದನ್ನು ತುಂಬಿಸ್ಕೊಳ್ಳೋದಕ್ಕೋಸ್ಕರ ಇರ್ತಕ್ಕಂಥ ಚಾಲಕರ ಮೇಲೆ ಓಟಿ ಹಚ್ತಕ್ಕಂಥದ್ದು, ಮತ್ತು ಅವ್ರಿಗೆ ಸರಿಯಾದಂಥ ರೀತಿ ಸಂಬಳ ಕೊಡದಲ್ಲೇ ಇರ್ತಕ್ಕಂಥದ್ದು, ಮತ್ತು ನಮ್ಮ ಸಂಸ್ಥೆಯಿಂದ ಕೆಲವೊಂದು ಅಧಿಕಾರಿಗಳು ರಿಟೈರ್ಡ್ ಆಗಿ ಹೋದಂಥವ್ರು ಸಹ ಸೇರ್ಕೊಂಡಿದ್ದಾರೆ. ಅವ್ರ ಜೊತೆಯಲ್ಲಿ ನಮ್ಮ ಸಂಸ್ಥೆಯಲ್ಲಿ ಒಳಗೆ ಇರ್ತಕ್ಕಂಥ ಕೆಲವೊಂದು ಅಧಿಕಾರಿಗಳು ಸಹ ಮಿಂಗಲ್ ಆಗಿದ್ದಾರೆ. ಬರ್ತಕ್ಕಂಥ ಏಜೆನ್ಸಿಗಳ ಮುಖಾಂತರವಾಗಿ ದುಡ್ಡು ಕೊಳ್ಳೆ ಹೊಡೆದರೆ ತಲ್ಲೀನರಾಗಿದ್ದಾರೆ. ದುಡಿತಾ ಇರ್ತಕ್ಕಂಥ ಚಾಲಕರಿಗೆ ಸರಿಯಾದಂಥ ರೀತಿಯಲ್ಲಿ ಸಂಬಳಗಳನ್ನ ಏನು ಕೇಂದ್ರ ಸರ್ಕಾರ ಒಂದು ಇಷ್ಟು ಸಂಬಳ ಅಂತ ಫಿಕ್ಸ್ ಮಾಡಿದೆ, ಆ ಸಂಬಳದಲ್ಲಿ ಇವರೇ ಐದಾರು ಸಾವಿರ ರೂಪಾಯಿ ಇಲ್ಲೇ ತಿಂದಾಕಿದ್ರೆ ಯಾರು ಬಂದು ಕೆಲಸ ಮಾಡ್ತಾರೆ ಇಲ್ಲಿ?
ಓಕೆ ಸರ್, ಈಗ ಹೊಸದಾಗಿ ಬಂದ್ವಲ್ಲ ಸರ್ ರಾಜಧಾನಿಯಲ್ಲಿ ಪ್ರಪ್ರಥಮ ಬಾರಿಗೆ ಎ ಸಿ ಎಲೆಕ್ಟ್ರಿಕ್ ಬಸ್ಸಸ್ಗಳಿಗೆ ಹೊಸವು ಎಷ್ಟು ಬಸ್ ಬಂದಿದ್ದಾವೆ, ಏನು ಕತೆ ಸರ್?
ಮೇಡಮ್, ಈಗ ಅದು ತ್ರೀ ಹಂಡ್ರೆಡ್ ಗಾಡಿಗಳು ಬಂದಿದೆ ಮೇಡಮ್. ಅದು ಇವ್ರು ಜನವರಿ ಒಂದನೇ ತಾರೀಕಿಂದಲೇ ಚಾಲು ಮಾಡಬೇಕಿತ್ತು.
ಓಕೆ
ಚಾಲು ಮಾಡೋದಕ್ಕೆ ಚಾಲಕರುಗಳೇ ಸಿಗ್ತಾ ಇಲ್ಲ. ಯಾಕಂದರೆ ಇವ್ರು ಕೊಡ್ತಾ ಇರ್ತಕ್ಕಂಥ ಸಂಬಳದಲ್ಲಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳೇ ಕದ್ದು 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 ತಿಂತಾ ಇರೋದ್ರಿಂದ ಇಪ್ಪತ್ತೆಂಟು ಸಾವಿರ ರೂಪಾಯಿ ಬೇರೆಯವ್ರ ಸಂಬಳ ಕೊಟ್ಟರೆ ಇವರೇ ಈ ಮಧ್ಯದವ್ರಿಗೆ ಎಂಟು ಸಾವಿರ ರೂಪಾಯಿ ಇವರೇ ತಿನ್ಕೋತಾ ಇದ್ದಾರೆ. ಇಪ್ಪತ್ತು ಸಾವಿರ ರೂಪಾಯಿ ಅಷ್ಟೇ ಸಂಬಳ ಕೊಡ್ತಾ ಇದ್ದಾರೆ. ಹಾಗಾಗಿ ನಾನೇನು ಹೇಳ್ತೀನಿ, ದಯಮಾಡಿ ನಮ್ಮ ಸಂಸ್ಥೆಯ ಚಾಲಕರನ್ನ ಉಪಯೋಗಿಸ್ಕೊಳ್ಳಿ. ಬಿ ಎಮ್ ಟಿ ಸಿಲಿ ಇರ್ತಕ್ಕಂಥ ಚಾಲಕರು ಇವತ್ತು ದೊಡ್ಡ ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂಥ ಗಾಡಿಗಳನ್ನ ಓಡಿಸ್ತಾ ಇದ್ದಾರೆ.
ಸಮರ್ಥ.
ಸಂಬಳವನ್ನು ಸಂಸ್ಥೆನೇ ಕೊಡ್ತಾ ಇದೆ. ಹಾಗಾಗಿ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಚಾಲಕರನ್ನ ನಿಯೋಜನೆ ಮಾಡ್ಕೊಂಡ್ರೆ ಈ ಸಮಸ್ಯೆಗೆ ತಿಲಾಂಜಲಿ ಆಡ್ಬೋದು ಅಂತಕ್ಕಂಥದ್ದು ನನ್ನ ಒಂದು ಉದ್ದೇಶ ಆಗಿರ್ತಕ್ಕಂಥದ್ದು.
ಓಕೆ ಸರ್, ಈಗ ಜೊತೆಗೆ ನೀವು ಹೇಳ್ದಂಗೆ ಅವ್ರಿಗೆ ಅಷ್ಟಾಗಿ ಈಗ ಟ್ರೈನಿಂಗ್ ಇರ್ಬೋದು, ಇದೆಲ್ಲ ನಾಲೆಜ್ ಕೂಡ ಕಡಿಮೆ ಇರುತ್ತೆ ಅಲ್ವಾ?
ಮೇಡಮ್, ಅವರು ಚ ಯಾವುದೇ ಕಾರಣಕ್ಕೂ ಅವ್ರಿಗೆ ನಾಲೆಡ್ಜು ಇಲ್ಲ, ಮತ್ತು ಡ್ರೈವಿಂಗ್ ತರಬೇತಿನೂ ಸಹ ಇಲ್ಲ, ಮತ್ತು ನಮ್ಮಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೂ ಸಹ ಅವ್ರು ಬೆಲೆ ಕೊಡಲ್ಲ.
ಅಪಘಾತ
ಮತ್ತು ಇವತ್ತು ನಮ್ಮ ಬಿ ಎಮ್ ಟಿ ಸಿ ಸಂಸ್ಥೆಗೆ ಕೆಟ್ಟ ಹೆಸರು ಬರ್ತಾ ಇರ್ತಕ್ಕಂಥದ್ದೇ ಹೊರಗಡೆ ಬಂದಿರತಕ್ಕಂಥ ಚಾಲಕರುಗಳಿಂದ.
ಅಪಘಾತ ಹೆಚ್ಚಾಗುತ್ತೆ. ಹೌದು, ಚಾಲಕರು
ನಮ್ಮ ಸಂಸ್ಥೆಯ ಚಾಲಕರುಗಳು ನಮ್ಮ ಸಂಸ್ಥೆ ನಮ್ಮದು ಅಂತಕ್ಕಂಥ ರೀತಿಯಲ್ಲಿ ದುಡಿತಾ ಇದ್ದಾರೆ, ಒಳ್ಳೆಯ ಹೆಸರು ಬರೋದಕ್ಕೆ ಸದೃಢವಾಗಿದ್ದಾರೆ, ಒಳ್ಳೆಯ ಹೆಸರು ಬರೋದಕ್ಕೆ ಕಾರಣಕರ್ತರಾಗಿದ್ದರು.
ಸದೃಢ ಸದೃಢವಾಗಿದೆ.
ಆದರೆ ಈ ಯಾವಾಗ ಖಾಸಗಿ ಚಾಲಕರನ್ನ ತೆಗೆದುಕೊಂಡು ಬಂದು ಇಲ್ಲಿ ತುಂಬೋದಕ್ಕೆ ಶುರು ಮಾಡಿದ್ರು, ದಿನನಿತ್ಯ ಬಿ ಎಮ್ ಟಿ ಸಿನಲ್ಲಿ ಆಕ್ಸಿಡೆಂಟ್ಗಳ ಸಂಖ್ಯೆ ಜಾಸ್ತಿ ಆಗಿದೆ. ಒಂದು ಕಡೆ ಅಧಿಕಾರಿಗಳ ಅಂಧ ದರ್ಬಾರು ಮತ್ತು ಖಾಸಗೀಕರಣ ಮಾಡ್ತಕ್ಕಂಥ ಹುನ್ನಾರದಲ್ಲಿ ಏನು ನಮ್ಮ ಸಂಸ್ಥೆಯಲ್ಲೇ ಕೆಲಸ ಮಾಡ್ಕೊಂಡು ಕೆಲವು ಹೋದಂಥ ರಿಟೈರ್ಡ್ ಅಧಿಕಾರಿಗಳು ಏನಿದ್ದಾರೆ ಅವರನ್ನು ಅವರ ಹಣದಾಹ ಅವ್ರುಗಳೇನು ಮಾಡ್ತಾಯಿದ್ದಾರೆ, ದುಡಿತಾ ಇರ್ತಕ್ಕಂಥ ಡ್ರೈವರ್ಗಳ ಹಣದಲ್ಲಿ ಕಿತ್ಕೊಂಡು ತಿನ್ನೋದಕ್ಕೆ ನಿಂತಿರೋದ್ರಿಂದ ಪಾಪ ಈ ಕೆಲಸ ಮಾಡ್ತಾ ಇರ್ತಕ್ಕಂಥ ಡ್ರೈವರ್ಗಳಿಗೆ ಸರಿಯಾದಂಥ ರೀತಿ ಸಂಬಳ ಸಿಗ್ತಾ ಇಲ್ಲ. ಹಾಗಾಗಿ ನಾನು
ಈಗ ಹೊಸ ಎ ಸಿ ಎಲೆಕ್ಟ್ರಿಕ್ ಬಸ್ಸಸ್ ಎಲ್ಲಿದ್ದಾವೆ ಸರ್?
ಸರ್ ಮೇಡಮ್, ಅದು ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಆ ಕಡೆ ಭಾಗದಲ್ಲಿ ಹೊಸ ಡಿಪೋ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಆ ಕಡೆ ಭಾಗದಲ್ಲಿ ಬಸ್ಗಳನ್ನು ತಂದು ನಿಲ್ಸ್ಕೊಂಡಿದ್ದಾರೆ. ಇವ್ರೇನು ಮಾಡಿದ್ದಾರೆ, ಒಂದೇ ಕಡೆ ನಿಲ್ಸಿದ್ರೆ ಗೊತ್ತಾಗುತ್ತೆ ಅಂತಕ್ಕಂಥ ವಿಚಾರನ ಇಟ್ಕೊಂಡು ಬಿ ಎಮ್ ಟಿ ಸಿನಲ್ಲಿ ಕೆಲವೊಂದು ಡಿಪೋಗಳಲ್ಲಿ ಐವತ್ತು ಇಪ್ಪತ್ತು ಹತ್ತತ್ತು ಬಸ್ಗಳನ್ನ ನಿಲ್ಲಿಸಿ ಕಣ್ಣಿಗೆ ಮಣ್ಣಿರ್ತಕ್ಕಂಥ ಕೆಲಸವನ್ನು ಮಾಡೋದ್ರಲ್ಲಿ ಇದ್ದಾರೆ.
ಡಿಪೋ ಡಿಪೋ ವೈಸು ಧೂಳು ಧೂಳು ಬಸ್ಗಳು ಧೂಳು ಹಿಡಿತವೆ.
ಹಾಗಾಗಿ ಬಸ್ಗಳು ಸಹ ತಂದಿರ್ತಕ್ಕಂಥ ಹೊಸ ಬಸ್ಗಳು ಧೂಳಿಡಿತಕ್ಕಂಥ ಕೆಲಸಗಳು ಆಗ್ತಾ ಇದೆ. ಹಾಗಾಗಿ ನಾನು ನಿಮ್ಮ ವಾಹಿನಿ ಮುಖಾಂತರ ಕೇಳ್ಕೊತಾ ಇದ್ದೀನಿ, ದಯಮಾಡಿ ನಮ್ಮ ಸಂಸ್ಥೆಯಲ್ಲಿರ್ತಕ್ಕಂಥ ಚಾಲಕರನ್ನ ನಿಯೋಜನೆ ಮಾಡಿಕೊಂಡು ಆ ಬಸ್ಸನ್ನು ಚಾಲನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಈ ಸಂಸ್ಥೆಯನ್ನು ಉಳಿಸಬೇಕು ಅಂತಕ್ಕಂಥ ವಿಚಾರವಾಗಿ ನಾನು ಹೇಳ್ತಾ ಇದ್ದೀನಿ.
ಸಂಸ್ಥೆ ಚಾಲಕರು ಸಂಸ್ಥೆ ಉಳಿಸ್ಬೇಕು.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಜಗದೀಶ್ ಅಂತೇಳಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಸಂಘದ ಅಧ್ಯಕ್ಷ.
ಸಾಕಾ ಮೇಡಮ್?